Hi guys, welcome back to Manjula Sanjay YouTube channel. ಇದು ನನ್ನ ಬುಧವಾರದ ವ್ಲಾಗು. ಇವತ್ತು ಆರಾಮಾಗಿ ನಿಧಾನಕ್ಕೆ ಎದ್ದು ನೀಟಾಗಿ ಬಾಗಿಲೆಲ್ಲ ತೊಳೆದು ಫ್ರೀ ಹ್ಯಾಂಡ್ ರಂಗೋಲಿ ಬಿಡೋಣ ಅಂತೇಳಿ ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟೆ. ಅದಾದಮೇಲೆ ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು. ಸೊ ಕಾಫಿ ಕುಡಿಯೋಣ ಅಂತ ಅಂದ್ಕೊಂಡೆ, ಬಟ್ ಓಟ್ಸ್ ಇತ್ತು, ತುಂಬ ದಿನ ಆಯಿತು ತಿಂದು ಅಂತೇಳಿ. ಸೊ ಬಾಳೆಹಣ್ಣು, ಡ್ರೈ ಫ್ರೂಟ್ಸು, ಓಟ್ಸು ಬಿಸಿ ಬಿಸಿ ಹಾಲು ಜೊತೆಗೆ ಆರಾಮಾಗಿ ತಿಂದೆ. ಇನ್ನು ಬೆಳ ಬೆಳಗ್ಗೆನೇ ಇದು ಬ್ರೇಕ್ಫಾಸ್ಟ್ಗೆ ಚೆನ್ನಾಗಿರತ್ತೆ. ಸೊ ಇದನ್ನು ಬಿಟ್ಟು ಬೇರೆ ಏನು ಬೇಡ. ಇನ್ನು ನಮ್ಮತ್ತೆ ತರಕಾರಿ ಎಲ್ಲ ತರಕ್ಕೆ ಹೋಗಿದ್ರು. ಟೊಮೆಟೊ ಅಂತೂ ಸಖತ್ತಾಗಿತ್ತು. ಇನ್ನು ಎಲ್ಲ ತರಕಾರಿನೂ ಚೆನ್ನಾಗಿ ಸಿಗುತ್ತೆ ಇಲ್ಲೇ. ಆಗ ತಣ್ಣಿಕಾಯಿ ಸೀಸನ್ನು, ಹಸಿ ತಣ್ಣಿಕಾಳು ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಇಲ್ಲೇ ನಮಗೆ ಹತ್ರದಲ್ಲೇ ದೇವಸ್ಥಾನದ ಹತ್ರನೇ ಎಲ್ಲ ತರಕಾರಿನೂ ತಂದು ಮಾರೋದ್ರಿಂದ ಸೊ ಮಾರ್ಕೆಟ್ಗೆ ಹೋಗಬೇಕು ಅನ್ನೋದಿಲ್ಲ. ಇಲ್ಲಾಂದರೆ ಯೂಶ್ವಲಿ ನಾನು ಮಾರ್ಕೆಟ್ಗೆ ನನ್ನ ಒಂದು ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಬರ್ಬೇಕಾದ್ರೆ ಅಲ್ಲಿಂದ ತೊಗೊಂಬರ್ತೀನಿ. ಸೊ ಎಲ್ಲ ತರಕಾರಿನೂ ಸಖತ್ತಾಗಿದೆ. ಹಸಿ ತಣ್ಣಿಕಾಳಂತೂ ಸೂಪರಾಗಿದೆ. ಇನ್ನು ಎಲ್ಲ ನೀಟಾಗಿ ಎತ್ತಿ ಜೋಡಿಸಿ ಇಟ್ಟು ತಿಂಡಿಗೆ ಅಂತೇಳಿ ಟೊಮೆಟೊ ಗೊಜ್ಜು, ರೊಟ್ಟಿ, ರೊಟ್ಟಿಗೆ ಟೊಮೆಟೊ ಗೊಜ್ಜು, ಇನ್ನು ಅಕ್ಕಿ ರೊಟ್ಟಿ ಇದು. ಸೊ ಪ್ಲೈನ್ ರೊಟ್ಟಿ, ಇದಕ್ಕೆ ಯಾವುದೇ ರೀತಿಯ ಮಸಾಲೆನ ಹಾಕಿಲ್ಲ. ಪ್ಲೈನ್ ರೊಟ್ಟಿ ಜೊತೆಗೆ ಟೊಮೆಟೊ ಗೊಜ್ಜು ಚೆನ್ನಾಗಿರುತ್ತೆ. ಮಸಾಲೆ ರೊಟ್ಟಿ ಆದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಒಳ್ಳೆ ತಿಂಡಿ ಮುಗಿಸಿ ಮನೆ ಎಲ್ಲ ಕೆಲಸ ಮುಗಿಸಿ ಸೊ ನಾನು ಆಫೀಸ್ಗೆ ಹೊರಡೋಣ ಅಂತೇಳಿ ಫುಲ್ಲು ರೆಡಿಯಾಗಿ ಹೊರಟೆ. ಇನ್ನು ಇವತ್ತು ಎಲ್ಲ ಕೆಲಸ ಬೇಗನೆ ಮುಗೀತು. ತಿಂಡಿ ಮಾತ್ರ ರೊಟ್ಟಿ ಆದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಇನ್ನು ಸಿಂಪಲಾಗಿ ಪೂಜೆನೂ ಆಯಿತು. ಇನ್ನು ಆಫೀಸ್ಗೆ ಅಂತೇಳಿ ಹೊರಟೆ. ಇವತ್ತಂತೂ ಬೆಳಗ್ಗೆನೇ ಸ್ವಲ್ಪ ಬಿಸಿಲಿದೆ. ಇನ್ನು ಆಫೀಸ್ಗೆ ಹೋಗಿ ವಿಸಿಟ್ ಮಾಡಿ ಆಮೇಲೆ ಚಿನ್ನದಂಗಡಿಗೆ ಹೋಗೋಣ ಅಂದ್ಕೊಂಡೆ. ಯಾಕೆಂದರೆ ಇವತ್ತು ಎಲ್ಲರ ನೆಚ್ಚಿನ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬಾ ಇಷ್ಟವಾದಂಥ ಅಕ್ಷಯ ತೃತೀಯ ದಿನ, ಅಂದರೆ ಬಸವ ಜಯಂತಿ. ಇವತ್ತು ಸಾಮಾನ್ಯವಾಗಿ ಚಿನ್ನದಂಗಡೀಲಿ, ಬೆಳ್ಳಿ ಅಂಗಡೀಲಿ ಕೆಲವೊಂದು ಐಟಮ್ಸ್ಗಳನ್ನ ತೊಗೊಳ್ಳೋದು ಇವತ್ತಂತೂ ತುಂಬ ಜನ ತೊಗೋತಾ ಇರ್ತಾರೆ. ಸೊ ನಾನು ಆಫೀಸ್ಗೆ ಹೋಗಿ ವಿಸಿಟ್ ಮಾಡಿ ಆಮೇಲೆ ಬರೋಣ ಅಂದ್ಕೊಂಡೆ. ಇನ್ನು ಆಲ್ರೆಡಿ ಲೇಟಾಗಿತ್ತು. ಸೊ ಇವಾಗಲೇ ಹೋಗೋಣ ಅಂತೇಳಿ ಇಲ್ಲಿ ಅಶೋಕ ರೋಡಲ್ಲಿ ನನ್ನ ಮಗಳಿಗೆ ಒಂದು ಡೈಲಿ ವೇರ್ಗೆ ಬೆಳ್ಳಿದು ಚೈನ್ ತೊಗೊಳ್ಳೋಣ ಅಂತೇಳಿ ನೋಡೋಣ ಅಂತೇಳಿ ಹೊರಟೆ. ಸೊ ಅಶೋಕ ರೋಡ್ಗೆ ಬರ್ತಿದ್ದಂಗೆ ಇಲ್ಲಂತೂ ಆಲ್ರೆಡಿ ತುಂಬಾ ಬ್ಯುಸಿ ರೋಡ್ ಇದು. ಇಲ್ಲಿ ಯಾವಾಗಲೂ ಬ್ಯುಸಿ ರೋಡೇ, ಬಟ್ ಇವತ್ತು ಅಕ್ಷಯ ತೃತೀಯ ಆದ್ದರಿಂದ ಇನ್ನೂ ವಿಶೇಷವಾದ ಪೂರ್ತಿ ತಯಾರಿ ಮಾಡ್ಕೊಂಡಿದ್ದಾರೆ. ಚಿನ್ನದಂಗಡಿ, ಬೆಳ್ಳಿ ಅಂಗಡಿಲಂತೂ ಜನ ತುಂಬಿಕೊಂಡಿದ್ದಾರೆ. ಚಿನ್ನದ ರೇಟ್ ಜಾಸ್ತಿ ಆಗಿದೆ, ಬೆಳ್ಳಿ ರೇಟ್ ಜಾಸ್ತಿ ಆಗಿದೆ. ಆದರೂ ಕೂಡ ಇವತ್ತಂತೂ ಎಲ್ಲ ಅಂಗಡಿಲೂ ಫುಲ್ಲು ತುಂಬಿಕೊಂಡಿದ್ದಾರೆ. ಸೊ ನಾನು ಅದನ್ನೇ ನೋಡೋಣ ಅಂತೇಳಿ ಫಸ್ಟಿಂದನೂ ಎಲ್ಲ ಚಿನ್ನದ ಅಂಗಡಿಲೂ ನೋಡ್ಕೊಂಬರ್ತಾಯಿದ್ದೀನಿ. ನೋಡಿ, ಗಣೇಶ ಜ್ಯುವೆಲರ್ಸು. ಲಾಸ್ಟ್ ಟೈಮ್ ನಾನು ಇಲ್ಲೇ ಒಂದು ರಿಂಗ್ ತೊಗೊಂಡಿದ್ದೆ ಅಕ್ಷಯ ತೃತೀಯ ದಿನವೇ. ಬಟ್ ಈ ಸಲ ನನ್ನ ಮಗಳಿಗೆ ಡೈಲಿ ವೇರ್ಗೆ ಒಂದು ಬೆಳ್ಳಿ ಚೈನ್ ಬೇಕಂತೆ. ಆಲ್ರೆಡಿ ಒಂದು ಚೈನ್ ಯೂಸ್ ಮಾಡ್ತಿದ್ಲು, ಬಟ್ ಅದು ಪೂರ್ತಿ ತುಂಬ ವರ್ಷ ಆಯಿತು. ಅವಳು ಲಾಸ್ಟು ಒಂದು ಫೋರ್ ಫೈವ್ ಇಯರ್ಸಿಂದನೂ ಅದೇ ಚೈನ್ ಯೂಸ್ ಮಾಡ್ತಿರೋದು. ಬಟ್ ಇವಾಗ ಬೇಡ, ನೆಕ್ಸ್ಟು ಇವಾಗ ಕಾಲೇಜ್ಗೆ ಹೋಗೋಳು, ಹಾಗಾಗಿ ಹೊಸ ಚೈನ್ ತೊಗೊಳ್ಳೋಣ ಅಂತೇಳಿ ಬಂದೆ. ಇಲ್ಲಂತೂ ಬರೀ ಚಿನ್ನದಂಗಡಿ ಮತ್ತು ಬೆಳ್ಳಿ ಅಂಗಡಿ ಮಾತ್ರ ಅಲ್ಲ, ಬೇರೆ ಬೇರೆ ಎಲೆಕ್ಟ್ರಾನಿಕ್ ಐಟಮ್ಸ್ಗಳದ್ದು, ಮನೆಗೆ ಕಟ್ಟೋದಕ್ಕೆ ಬೇಕಾಗಿರೋ ಐಟಮ್ಸ್ಗಳ ಅಂಗಡಿಗಳಂತೂ ತುಂಬಾ ಇದೆ. ಆ್ಯಕ್ಚುಲಿ ಅಕ್ಷಯ ತೃತೀಯ ದಿನ ಚಿನ್ನ ಬೆಳ್ಳಿ ಮಾತ್ರ ಅಲ್ಲ, ಹೇಳ್ತಾರೆ ಒಂದು ಉಪ್ಪಿನ ಪ್ಯಾಕೆಟ್ ತೊಗೊಂಡ್ರು ಒಳ್ಳೆಯದು, ಇಲ್ಲ ಒಂದು ಪೊರ್ಕೆ, ಪೊರ್ಕೆನ ಲಕ್ಷ್ಮಿ ಅಂತ ಕರೀತಾರೆ, ಸೊ ಅದನ್ನು ಹೊಸದನ್ನು ತಂದರೂ ಕೂಡ ಒಳ್ಳೆಯದು ಅಂತೇಳಿ. ಇನ್ನು ಪೈಂಟ್ ಅಂಗಡಿ ಅಂಗಡಿಗಳಿದೆ, ತುಂಬ ಮನೆಗೆ ಯೂಸ್ ಆಗುವಂತಹ ತುಂಬಾ ಯೂಸ್ಫುಲ್ ಅಂಗಡಿಗಳಿಲ್ಲಿದೆ. ಇನ್ನು ದೇವಸ್ಥಾನ ಅಂತೂ ನೀಟಾಗಿ ಅಲಂಕಾರ ಮಾಡಿ ಪೂಜೆಗಳಾಗ್ತಾಯಿದೆ. ಮತ್ತು ನೋಡಿ, ಚಿನ್ನದಂಗಡಿಗಳು ಕೂಡ ನೀಟಾಗಿ ದೇವ್ರ ಪೂಜೆ ಮಾಡಿದ್ದಾರೆ. ಎಲ್ಲ ಪೂರ್ತಿ ಡೆಕೋರೇಷನ್ ಅಂತೂ ಜೋರಾಗೇ ಇದೆ. ಒಂದು ಎರಡು ಮೂರು ಅಂಗಡಿ ಆ ಥರ ಜೋರಾಗಿ ಮಾಡಿದ್ದಾರೆ. ಇಂಥದ್ದು ತುಳಸಿ ಜ್ಯುವೆಲರ್ಸ್ ಅಂತೂ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ಯಾಕೆಂದರೆ ಸಾಮಾನ್ಯ ಇಲ್ಲಿ ತುಳಸಿ ಜ್ಯುವೆಲರ್ಸ್ ಈ ರೋಡಲ್ಲಿ ಜಾಸ್ತಿ. ಇನ್ನು ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತು ಅಂದರೆ ಭೀಮಾ, ಮಲ್ಬಾರು, ಜ್ಯುವೆಲರ್ಸ್, ಕಸು, ಕಲ್ಯಾಣ ಎಲ್ಲ ಅಲ್ಲಿದೆ. ಆ ರೋಡ್ಗಂತೂ ಹೋಗೋಕ್ಕೆ ಆಗಲ್ಲ. ಬಟ್ ಅಲ್ಲೆಲ್ಲ ಸ್ವಲ್ಪ ಜಿ ಎಸ್ ಟಿ ಜಾಸ್ತಿ, ಬಟ್ ಇಲ್ಲಿ ಅಷ್ಟಿರಲ್ಲ. ಇಲ್ಲಿ ಯೂಶ್ವಲಿ ನಾನು ಇದು ಕನಿಕಾ ಪರಮೇಶ್ವರಿ ಟೆಂಪಲ್ಲು, ಅದರಿಂದ ಮುಂದೆ ಬಂದರೆ ಒಂದು ವಿಶ್ವಾಸ್ ಜ್ಯುವೆಲರ್ಸ್ ಅಂತ ಇದೆ. ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ನಾನು ಇಲ್ಲೇ ತೊಗೊಳೋದು. ಲಾಸ್ಟ್ ಟೈಮ್ ನನ್ನ ಮಗಳಿಗೆ ಬೆಳ್ಳಿ ಲೋಟ ತೊಗೊಂಡಿದ್ದೆ, ಒಂದು ದೀಪಲ ಕಂಬ ಮಾಡಿಸಿದ್ದೆ. ಸೊ ಎಲ್ಲ ಇಲ್ಲೇ ತೊಗೊಂಡಿದ್ದು. ದೊಡ್ಡ ದೊಡ್ಡ ಐಟಮ್ಸ್ಗಾದರೆ ನಾನು ಬೇರೆ ಬೇರೆ ಭೀಮಾ ಮತ್ತು ಜ್ಯುವೆಲರ್ಸ್ಗಳು ತೊಗೋಬೋದು. ಬಟ್ ಇದು ಪುಟ್ಟ ಐಟಮ್ ಅಲ್ವಾ, ಸೊ ಅಲ್ಲೆಲ್ಲ ಏನಕ್ಕೆ ಅಂದ್ಬಿಟ್ಟು ಇಲ್ಲೇ ಬಂದೆ. ಇಲ್ಲಿ ನೋಡಿದ್ರೆ ಇಲ್ಲೂ ಕೂಡ ಫುಲ್ಲು ರಶ್ ಇದೆ. ಆಲ್ರೆಡಿ ಬೆಳ್ಳಿ ಐಟಮ್ಸ್ಗಳು ಮಾಡಿಸಿ ತಂದಿಟ್ಕೊಂಡಿದ್ದಾರೆ ನೋಡಿ. ಫುಲ್ಲು ಫುಲ್ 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 ಚಿನ್ನದಂಗಡಿ, ಬೆಳ್ಳಿ ಅಂಗಡಿ ಫುಲ್ಲು. ಇದು ಚಿನ್ನ ಬೆಳ್ಳಿ ಎರಡೂ ಇಲ್ಲಿ ಮಾರ್ತಾರೆ. ಬೆಳ್ಳಿ ಐಟಮ್ಸ್ಗಳಂತೂ ನೋಡಿ ಸಖತ್ತಾಗಿದೆ, ಪುಟ್ಟ ಪುಟ್ಟದು ಚೆನ್ನಾಗಿರುತ್ತೆ. ದೀಪಗಳಂತೂ ತುಂಬಾ ಚೆನ್ನಾಗಿದೆ. ತುಂಬಾ ಐಟಮ್ಸ್ಗಳನ್ನ ಮಾಡಿಸಿಟ್ಟಿದ್ದಾರೆ ನೋಡಿ. ಇಲ್ಲಿ ಯಾರೋ ಆಲ್ರೆಡಿ ಪರ್ಚೇಸ್ ಮಾಡಿದ್ದಾರೆ, ಅಂದರೆ ಆರ್ಡ್ರ್ ಕೊಟ್ಟು ಹೋಗಿ ಇವತ್ತು ತೊಗೊಂಡೋಗ್ತಾ ಇದ್ದಾರೆ. ತುಂಬ ಜನ ಹಾಗೆ ಮಾಡೋದು, ತುಂಬ ರೇರು. ಪುಟ್ಟ ಪುಟ್ಟದು ಐಟಮ್ಸ್ಗಳಾದರೆ ಅಲ್ಲೇ ಹೋಗಿ ತೊಗೋಬೋದು ಅಂತಾರೆ. ಈ ಥರ ಐಟಮ್ಸ್ಗಳಾದರೆ ದೊಡ್ಡ ದೊಡ್ಡ ಐಟಮ್ಸ್ ಈ ಥರ ನೋಡಿ, ದೊಡ್ಡ ಬೆಳ್ಳಿ ದೀಪಲೆ ಕಂಬ, ನೆಕ್ಲೆಸ್ಸು, ಲಾಂಗ್ ಚೈನ್ ಯಾರೋ ಮಾಡಿಸಿದ್ದಾರೆ, ಮಾಂಗಲ್ಯ ಚೈನ್ ಮಾಡಿಸಿದ್ದಾರೆ. ಇವರೆಲ್ಲ ಫಸ್ಟೇ ಒಂದು ತ್ರೀ ಮಂತ್ಸ್ ಬ್ಯಾಕೇನೆ ಇವರು ಆರ್ಡ್ರ್ ಕೊಟ್ಟೋಗಿರ್ತಾರೆ. ಇವತ್ತು ಒಳ್ಳೆ ದಿನ ತೊಗೊಂಡೋದ್ರೆ ಅಂತೇಳಿ ತೊಗೊಂಡೋಗ್ತಾರೆ. ಸೊ ನಾನಂತೂ ಜಾಸ್ತಿ ಹೊತ್ತು ಇರಲಿಲ್ಲ, ಏಕೆಂದರೆ ಒಂದು ಸ್ಮಾಲ್ ಚೈನ್ ಅಲ್ವಾ ಅಂತೇಳಿ. ಸೊ ಮಧ್ಯದಲ್ಲಿ ಮಾತಾಡಿ ಚೈನ್ ಚೆನ್ನಾಗಿ ಸಿಕ್ತು. ನೋಡಿದ ತಕ್ಷಣ ಖುಷಿ ಆಯಿತು. ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳಿಲ್ದೆಲ್ಲ ಹಳೆ ಚೈನು ಇತ್ತು, ಕೊಟ್ಬಿಟ್ಟು ಹೊಸ ಚೈನ್ ತೊಗೊಂಡು ಬಂದೆ. ಇನ್ನು ಪಕ್ಕದಲ್ಲೇ ಇದು ಕನ್ನಿಕಾ ಪರಮೇಶ್ವರಿ ಟೆಂಪಲ್ಲು. ನಾನು ಎಷ್ಟು ವರ್ಷ ನಾನು ಆಫೀಸಿಗೆ ಹೋಗ್ತಾ ಬರ್ತಾಯಿದ್ದೀನಿ, ಈ ದೇವಸ್ಥಾನಕ್ಕಂತೂ ಬಂದೇ ಇರಲಿಲ್ಲ. ಇವತ್ತು ಹೇಗಿದ್ರೂ ಅಲ್ಲಿ ಚೈನ್ ತೊಗೊಂಡೆ. ಸೊ ನೋಡೋಣ, ಇನ್ನೂ ಟೈಮ್ ಇತ್ತಲ್ಲ ಅಂತೇಳಿ ಸೊ ಒಂದು ವಿಸಿಟ್ ಮಾಡೋಣ ಅಂತೇಳಿ ದೇವಸ್ಥಾನ ಒಳಗೆ ಬಂದೆ. ಹೊರಗಡೆಯಿಂದ ನಿಜವಾಗ್ಲೂ ಇಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ ಅಂದ್ಕೊಂಡೇ ಇರಲಿಲ್ಲ. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ತುಂಬ ಖುಷಿಯಾಯಿತು. ತುಂಬ ವರ್ಷದಿಂದ ಇರುವಂತಹ ದೇವರುಗಳು, ಅದರಲ್ಲೂ ಶಿವನ ವಿಗ್ರಹ ನೋಡೋ ಅದು ಲಿಂಗ ನೋಡಿ ತುಂಬ ಖುಷಿಯಾಯಿತು. ಇಲ್ಲಿ ತಿರುಪತಿ ವೆಂಕಟರಮಣ ಕೂಡ ಇದೆ, ಗಣೇಶನ ದೇವಸ್ಥಾನ ಇದೆ. ಪುಟ್ಟ ಪುಟ್ಟದಾಗಿ ನೀಟಾಗಿ ಮಾಡಿದ್ದಾರೆ ಪುಟ್ಟ ಪುಟ್ಟ ಜಾಗದಲ್ಲಿ. ಬಟ್ ನೋಡಿದ ತಕ್ಷಣ ಸಖತ್ ಖುಷಿ ಆಯಿತು. ಸೊ ನಂತರನೇ ತುಂಬ ಜನ ಒಡವೆ ಅಂಗಡಿಗೆ ಹೋಗಿ ಒಡವೆಗಳನ್ನ ತೊಗೊಂಡು ಸೊ ಬರೋರು. ಇಲ್ಲಿಗೆ ತುಂಬ ಜನ ವಿಸಿಟ್ ಮಾಡಿ ಹೋಗ್ತಾ ಇದ್ದಾರೆ. ನೋಡಿ, ಅಲಂಕಾರನ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾನು ನೋಡೇ ಇರಲಿಲ್ಲ ಇಷ್ಟು ವರ್ಷಕ್ಕೆ ಎಷ್ಟು ಸಲ ಇಲ್ಲಿ ಗ್ರ್ಯಾಂಡಾಗಿ ಪೂಜೆಗಳನ್ನ ಮಾಡಿದ್ದಾರೆ, ಎಷ್ಟೋ ಸಲ ಕಾರ್ಯಕ್ರಮಗಳೆಲ್ಲ ಮಾಡಿದ್ದಾರೆ. ಇದು ನವಗ್ರಹ, ಇದು ಪುಟ್ಟದಾಗಿದೆ ನೋಡಿ, ಎಷ್ಟು ಚಿಕ್ಕದಾಗಿ ಜಾಗದಲ್ಲೇ ಎಲ್ಲನೂ ಮಾಡಿದ್ದಾರೆ, ನೀಟಾಗಿ ಇಟ್ಕೊಂಡಿದ್ದಾರೆ, ಅದು ಖುಷಿಯಾಯಿತು. ತುಂಬ ಹಳೆಯ ದೇವಸ್ಥಾನ ಇದು ಅನಿಸುತ್ತೆ. ನಾನು ಹೊರಗಡೆಯಿಂದ ಆಲ್ಮೋಸ್ಟ್ ನಾನು ಈ ಒಂದು ಬ್ಯಾಂಕ್ಗೆ ಅಂದರೆ ನನ್ನ ಒಂದು ವರ್ಕಿಗೆ ಇಲ್ಲಿಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿ ಎಂಟು ವರ್ಷ ಆಯಿತು. ಎಂಟು ವರ್ಷದಲ್ಲಿ ನಾನು ತುಂಬ ಸಲ ಇಲ್ಲಿಗೆ ಹೊರಗಡೆಯಿಂದ ನಮಸ್ಕಾರ ಮಾಡ್ಕೊಂಡು ಹೋಗಿದ್ದೀನಿ, ಬಟ್ ಒಳಗಡೆ ದೇವ್ರನ್ನಂತೂ ನೋಡೇ ಇರಲಿಲ್ಲ. ತುಂಬ ಖುಷಿಯಾಯಿತು, ಆರಾಮಾಗಿ ಎಲ್ಲ ದೇವ್ರನ್ನ ನೋಡಿಕೊಂಡು ಇನ್ನು ಆಫೀಸ್ಗೆ ಹೊರಡೋಣ ಅಂತೇಳಿ ಬಂದೆ. ಸೊ ಆಚೆ ಬರ್ತಾ ಇದ್ದಂಗೆ ಫುಲ್ಲು ಟ್ರಾಫಿಕ್ಕು, ಎಲ್ಲ ಕಡೆ ಪೊಲೀಸವರು ನಿಂತ್ಕೊಂಡು ಅದನ್ನು ಹೇಳ್ತಾ ಇದ್ದಾರೆ ಯಾವ ಕಡೆ ಹೋಗಬೇಕು ಯಾವ ಕಡೆ ಬರಬೇಕು ಅಂತ. ಇನ್ನು ಬಿಸಿಲು ಬೇರೆ, ಇಲ್ಲಂತೂ ಪಾರ್ಕಿಂಗಿಗಂತೂ ತುಂಬಾ ತಲೆನೋವು. ಇನ್ನು ಇದು ಬಸ್ ಓಡಾಡೋ ಜಾಗ ಕೂಡ ಹೌದು. ಸೊ ಹಾಗಾಗಿ ಫುಲ್ಲು ಬ್ಯುಸಿ ಇರುತ್ತೆ ಈ ರೋಡು. ಯೂಶ್ವಲಿ ಮಾಮೂಲಿ ದಿನಗಳಲ್ಲೇ ತುಂಬಾ ಬ್ಯುಸಿ ಇರೋ ರೋಡು, ಇನ್ನು ಇವತ್ತು ಕೇಳಬೇಕಾ ಇನ್ನೂ ಬ್ಯುಸಿ ಇರುತ್ತೆ. ನನಗಂತೂ ಎಷ್ಟೊತ್ತಿಗೆ ನಾನು ಆಫೀಸ್ಗೆ ಹೋಗ್ತೀರಂತ ಅನ್ನಿಸ್ತಿತ್ತು, ಯಾಕಂದರೆ ತುಂಬ ಬಿಸಿಲಿತ್ತು, ಫುಲ್ ಸೆಕೆ ಸೆಕೆ ಅಂತ ಅನ್ನಿಸ್ತಾಯಿತ್ತು. ಅದ್ರ ಜೊತೆಗೆ ಈ ವೆಹಿಕಲ್ಸ್ಗಳು, ಇಲ್ಲಂತೂ ಫುಲ್ಲು ಪಾರ್ಕಿಂಗ್ ಜಾಗನೇ ಇಲ್ಲ. ಏನೋ ನಾನು ಬಂದಾಗ ನನಗೆ ಜಾಗ ಸಿಕ್ತು, ಸೊ ಅದೇ ಖುಷಿ ಆಯಿತು. ಇನ್ನು ಎಲ್ಲರೂ ಜಾಸ್ತಿ ಕಲ್ಲಂಗಡಿ ಹಣ್ಣು ಮತ್ತು ಕರ್ಬೂಜ ಹಣ್ಣು, ಜಾಸ್ತಿ ಎಲ್ಲ ಕಡೆ ಮಾರ್ತಾಯಿದ್ರು. ಜೊತೆಗೆ ಐಸ್ ಕ್ರೀಮ್ಸು. ಈ ಟೈಮಲ್ಲಿ ಹೋಗಿ ತೊಗೊಳೋದಕ್ಕೂ ಆಗಲ್ಲ, ಯಾಕಂದರೆ ಒಂದು ರೋಡಿಂದ ಇನ್ನೊಂದು ಕ್ರಾಸ್ ಮಾಡೋದಕ್ಕೆ ತುಂಬಾ ಟ್ರಾಫಿಕ್ಕು. ಪೊಲೀಸ್ನವರಂತೂ ಹೆಜ್ಜೆ ಹೆಜ್ಜೆಗೂ ನಿಂತಿದ್ದರು. ಎಲ್ರಿಗೂ ಗೊತ್ತು ಜಾಸ್ತಿ ಚಿನ್ನದ ಅಂಗಡಿ, ಬೆಳ್ಳಿ ಅಂಗಡಿ ಇರೋದು ಈ ಒಂದು ರೋಡಲ್ಲೇ ಅಂತ. ತುಂಬಾ ಇದೆ. ಇನ್ನು ಹೇಗೋ ಆರಾಮಾಗಿ ಆಫೀಸಿಗೆ ಬಂದೆ. ಇನ್ನು ಆಫೀಸಲ್ಲಿ ಯೂಶ್ವಲಿ ನಮ್ಮ ಒಂದು ಟ್ರೈನಿಂಗ್ ಬ್ಯಾಚ್ ಏನಿತ್ತು ಸ್ಟಾರ್ಟ್ ಆಗಿತ್ತು. ಆಲ್ಮೋಸ್ಟ್ ಒಂದು ತರ್ಟೀನ್ ಫೋರ್ಟೀನ್ ಮೆಂಬರ್ಸ್ ಇದ್ದಾರೆ. ಇನ್ನು ಅಲ್ಲೇ ಕಾಫಿ ಟೀ ಕುಟ್ಕೊಂಡು ಆರಾಮಾಗಿ ನನ್ನ ಒಂದು ಫಾಲೋಅಪ್ ಎಲ್ಲ ಮುಗಿಸ್ಕೊಂಡು ಎಲ್ರಿಗೂ ಅಲ್ಲೇ ಊಟ ತರಿಸಿದ್ರು. ಅಂದರೆ ಟ್ರೈನಿಂಗ್ ಅವ್ರಿಗೆ ಅಂತ ತರಿಸಿದ್ದು ಊಟ. ಸೊ ಬಿಸಿ ಬಿಸಿ ಚಪಾತಿ, ಹಪ್ಳ, ಚಪಾತಿಗೆ ಗೊಜ್ಜು, ಕುಂಬಳಕಾಯಿ ಗೊಜ್ಜು, ಅನ್ನ, ಸಾರು, ಮೊಸಪ್ಪು ಸಾರು, ತಿಳಿ ಸಾರು, ಮಜ್ಜಿಗೆ ಎಲ್ಲ ಚೆನ್ನಾಗಿದೆ. ಬೆಂಡೆಕಾಯಿ ಸಾರು. ಸೊ ನಾನು ಕೂಡ ಆರಾಮಾಗಿ ಅಲ್ಲೇ ಊಟ ಮುಗಿಸ್ಕೊಂಡು ಸೊ ಅಲ್ಲೇ ಇದ್ದೆ ಸ್ವಲ್ಪ ಹೊತ್ತು. ಇನ್ನೂ ಟ್ರೈನಿಂಗ್ ಬ್ಯಾಚು ಮಧ್ಯಾಹ್ನ ಕೂಡ ಕಂಟಿನ್ಯೂಟಿ ಇತ್ತು. ಸೊ ಈಗಲೂ ಕೂಡ ನಮ್ಮ ಸೀನಿಯರ್ ಎಲ್ಲರೂ ಗೈಡ್ ಮಾಡ್ತಾಯಿದ್ರು ಎಲ್ಲರಿಗೂ. ಸರಿ, ಇನ್ನೇನು ಅಂತೇಳಿ ಮುಗೀತಲ್ಲ ಅಂತೇಳಿ ನಾನು ಅಲ್ಲಿಂದ ಹೊರಡೋಣ ಅಂತೇಳಿ ಹೊರಟೆ. ಇನ್ನು ಮಧ್ಯಾಹ್ನ ಆದ್ದರಿಂದ ಸ್ವಲ್ಪ ಇವಾಗಲೂ ಕೂಡ ಸ್ವಲ್ಪ ಫುಲ್ಲು ಬಿಸಿಲಿದೆ. ಸರಿ, ನಾನು ಇನ್ನು ಅರಸು ರೋಡ್ಗೆ ಹೋಗಬೇಕಿತ್ತು. ಅರಸು ರೋಡಲ್ಲಿ ರಾಘವೇಂದ್ರ ಬೇಕ್ರಿ, ರಾಘವೇಂದ್ರ ಬೇಕ್ರಿಲಿ ನಾನು ಯೂಶ್ವಲಿ ಬ್ರೆಡ್ ಬನ್ನೆಲ್ಲ ತೊಗೋಬೇಕಿತ್ತು. ತೊಗೊಂಡು ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದಾಗ ನಾನೊಂದು ಏನು ಚೈನ್ ತೊಗೊಂಡಿದ್ದೆ ಈ ಒಂದು ಅಕ್ಷಯ ತೃತೀಯಗೆ. ಸೊ ಅದನ್ನು ನನ್ನ ಮಗಳಿಗೆ ತೋರಿಸೋಣ ಅಂತೇಳಿ ಓಪನ್ ಮಾಡಿದೆ. ಚೈನ್ ಅಂತೂ ತುಂಬ ಚೆನ್ನಾಗಿದೆ. ಚೈನ್ ಜೊತೆಗೆ ಈ ಸಲ ಒಂದು ಡಾಲರ್ ತೊಗೊಂಡಿದ್ದೀನಿ, ಅದು ಗದೆ. ನನ್ನ ಮಗಳಿಗೆ ಆಂಜನೇಯ ಸ್ವಾಮಿ ಅಂದರೆ ತುಂಬಾ ಇಷ್ಟವಾದ ದೇವರು. ಸೊ ಹಾಗಾಗಿ ಅದಕ್ಕೆ ಅಂತೇಳಿ ಗದೆ ತೊಗೊಂಡಿದ್ದೀನಿ. ಚೈನ್ ಒಂದು ತುಂಬಾ ಚೆನ್ನಾಗಿ ಸಿಕ್ತು, ಎಲ್ರಿಗೂ ಖುಷಿ ಆಯಿತು. ಇನ್ನು ಸಂಜೆ ನನ್ನ ಮಗಳು ಏನಾದ್ರು ಸ್ನ್ಯಾಕ್ಸ್ ಬೇಕು ಅಂತ ಕೇಳ್ತಾಯಿದ್ಲು. ಸೊ ಹಾಗಾಗಿ ಅಲ್ಲೇ ನಮ್ಮ ರೋಡಲ್ಲಂತೂ ಒಂದಿಲ್ಲ ಒಂದಿದೆ ಅನ್ನೋಂಗಿಲ್ಲ, ಎಲ್ಲ ಥರ ಸ್ನ್ಯಾಕ್ಸು ಚೆನ್ನಾಗಿ ಸಿಗುತ್ತೆ. ವೆಜ್ಜು, ನಾನ್ ವೆಜ್ಜು ಎಲ್ಲ ಥರದ್ದು ಸಿಗುತ್ತೆ. ಸೊ ಇದಂತೂ ಫುಲ್ಲು ಬ್ಯುಸಿ ರೋಡ್ ಆಗಿಬಿಟ್ಟಿದೆ ಇವಾಗ. ಮೊದಲು ಕಾರ್ನರ್ ಹೌಸ್ ಒಂದೇ ಇದ್ದಿದ್ದು, ಅದಾದಮೇಲೆ ಪಟಕ ಸ್ಟಾರ್ಟ್ ಆಯಿತು, ದೋಸೆ ಪ್ಯಾಲೇಸ್ ಸ್ಟಾರ್ಟ್ ಆಯಿತು. ಇವಾಗಂತೂ ಯಾವಾಗಲೂ ಬ್ಯುಸಿ ರೋಡ್ ಇದೆ. ನಾವು ಇವು ಶಾಂತಿ ಮೋಮೋಸಿಗೆ ಬಂದ್ವಿ. ಇದು ರಾಜು ಮೋಮೋಸ್ ಅವರ ಇನ್ನೊಂದು ಸಬ್ ಬ್ರ್ಯಾಂಚು. ವಿಜಯನಗರದಲ್ಲಂತೂ ತುಂಬ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಪುಟ್ಟದಾಗಿ ಚೆನ್ನಾಗಿ ಮಾಡಿದ್ದಾರೆ. ಒಂದು ಚಿಕನ್ ಮೋಮೋಸ್ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ವಿ. ಚಿಕನ್ ಫ್ರೈ ಮೋಮೋಸ್ ಸಖತ್ತಾಗಿ ಇದೆ ನೋಡೋದಕ್ಕೆ. ಇಲ್ಲಂತೂ ಎಲ್ಲ ಮೋಮೋಸು ಟೇಸ್ಟಿಗೆ ಚೆನ್ನಾಗಿರುತ್ತೆ. ನಮಗೂ ಇಷ್ಟ ಆಯಿತು. ಆರಾಮಾಗಿ ಇಬ್ಬರು ಮೋಮೋಸ್ ತಿನ್ಕೊಂಡು ಮನೆಗೆ ಬಂದ್ವಿ. ಮನೆಯಲ್ಲಿ ಬಿಸಿ ಬಿಸಿ ಸಾರು, ಅನ್ನ, ಜೊತೆಗೆ ಮ್ಯಾಂಗೋ, ಅದು ಬಾದಾಮಿ ಮಾವಿನಹಣ್ಣು ತುಂಬಾ ಚೆನ್ನಾಗಿತ್ತು. ಸೊ ಇನ್ನು ಸೀಸನ್ ಸ್ಟಾರ್ಟ್ ಆಗಿದೆ ಮಾವಿನಹಣ್ಣು. ಇನ್ನು ಯಾವ್ಯಾವ ಥರ ವೆರೈಟಿ ಮಾವಿನಹಣ್ಣು ಬರುತ್ತೆ ನೋಡೋಣ.